ಚಿಕ್ಕೋಸಳ್ಳಿ ಕಸ್ಬಾ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಹಾಗೂ ಸಹಕಾರಿ ಅಭಿವೃದ್ಧಿ ಅಧಿಕಾರಿ, ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆ ಇವರು ಸಂಘದ ಖಾಲಿ ಬಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ದಿನಾಂಕ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಘದ ಕಚೇರಿಯಲ್ಲಿ ನಡೆಸಿದ ಸಭೆಯ ನಡವಳಿಗಳು. ದಿನಾಂಕ ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪದಾಧಿಕಾರಿ ಚುನಾವಣೆ ನೋಟಿಸ್ ಓದಿ ದಾಖಲಿಸುವ ಬಗ್ಗೆ ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪದಾಧಿಕಾರಿ ಚುನಾವಣಾ ನೋಟಿಸ್ ಓದಿ ದಾಖಲಿಸಲಾಯಿತು. ಸಂಘದ ಖಾಲಿ ಬಿದ್ದ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಗೆ ಶ್ರೀಯುತ ವಿ ವೆಂಕಟೇಶ್ ಇವರು ನಾಮಪತ್ರವನ್ನು ನಿಗದಿತ ಅವಧಿಯೊಳಗೆ ಸಲ್ಲಿಸಿರುತ್ತಾರೆ. ಇವರಿಗೆ ಸೂಚಕರಾಗಿ ಕೆ ನಾಗರಾಜು, ಅನುಮೋದಕರಾಗಿ ಶ್ರೀರಾಮಯ್ಯ ಇವರು ನಾಮಪತ್ರಕ್ಕೆ ಸಹಿ ಮಾಡಿರುತ್ತಾರೆ. ಇವರ ನಾಮಪತ್ರವನ್ನು ಪರಿಶೀಲಿಸಿ ಅಂಗೀಕರಿಸಿದೆ. ವಿ ವೆಂಕಟೇಶ್ ಇವರಲ್ಲದೆ ಬೇರೆ ಯಾರೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರುವುದಿಲ್ಲ. ಇವರು ನಾಮಪತ್ರವನ್ನು ನಿಗದಿತ ಅವಧಿಯೊಳಗೆ ವಾಪಸ್ ಕೂಡ ಪಡೆದಿರುವುದಿಲ್ಲ. ಆದ್ದರಿಂದ ಆಯ್ಕೆ ಮಾಡಬೇಕಾದ ಪದಕ್ಕೆ ಸಲ್ಲಿಕೆಯಾದ ನಾಮಪತ್ರ ಸಮನಾಗಿರುವುದರಿಂದ ಶ್ರೀಯುತ ವಿ ವೆಂಕಟೇಶ್ ಇವರು ಸಂಘದ ಉಪಾಧ್ಯಕ್ಷರಾಗಿ ಸಂಘದ ಉಳಿದ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸಿದೆ.
ಹಾಕು ಎಲ್ಲ ಡೈರೆಕ್ಟ್ ಹಾಕಪ್ಪ ಹೋಗೋ.
ಅವ್ರ ಸಹಕಾರದಿಂದ ತಾನೇ ನಮಗೆ ಒಂದು ಅವಕಾಶ ಸಿಕ್ಕಿದ್ದು.
ಬಾಮ್ಮ ಇಲ್ಲೇ ಅಲ್ಲಿ ಒಂದು ಬನಾರ್ ಹಾಕ್ತೀಯ ಬಾ.
ಏ ಬಾ ಬಾ, ಒಳ್ಳೆ ಕೆಲಸ ಮಾಡ್ತಿ ಬಾ ಬಾ, ಪರವಾಗಿಲ್ಲ ಬಾ.
ಇಕ್ಕಟ್ಟಿರೋಣ ಓಂಕಾರಣ್ಣ. ಅಣ್ಣ ನಿಂತ್ಕೊಂಬಿಡೋಣ ಅಣ್ಣ, ನಿಂತ್ಕೊಬಿಡ್ರಿ ಹೆಂಗೆ ಅಣ್ಣ, ಈ ಕಡೆ ನೋಡಿ.
ಏನು ಇವತ್ತಿನ ದಿನ ನೂತನವಾಗಿ ಚಿಕ್ಕೋಸಳ್ಳಿ ವಿ ಎಸ್ ಎನ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷನಾಗಿ ನನ್ನ ಈಗ ಈ ನಮ್ಮ ಪಂಚಾಯಿತಿಯ B J P, Congress, J D S ಎಲ್ಲ ಪಕ್ಷದ ಮುಖಂಡರುಗಳು ನಮ್ಮನ್ನು ಯಾವುದೇ ಒಂದು ರಾಜಕಾರಣ ಮಾಡದೆ ಅವಿರೋಧವಾಗಿ ನಮ್ಮನ್ನು ಇವತ್ತಿನ ದಿನ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅವ್ರಿಗೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮಗೆ ಸಹ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ಕೊಟ್ಟು ಎಲ್ಲರೂ ನಮ್ಮ ಈ ಸಹಕಾರ ಸಂಘದಲ್ಲಿ ಒಳ್ಳೆ ಒಂದು ಕೆಲಸ ಮಾಡ್ಕೊಂಡು ಹೋಗಬೇಕು, ಈ ಸಹಕಾರ ಸಂಘ ನಾವು ಒಂದು ಉನ್ನತ ಮಟ್ಟಕ್ಕೆ ತರಬೇಕು, ಇದರಲ್ಲಿ ಒಳ್ಳೆ ಕೆಲಸಗಳನ್ನಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾರೆಲ್ಲ ನಮಗೆಲ್ಲ ಆಶ್ವಾಸನೆ ಇಟ್ಕೊಂಡು ನಮಗೆ ಈ ಸ್ಥಾನಕ್ಕೆ ಈ ನಮ್ಗೆ ಅವಕಾಶ ಕೊಟ್ಟು ಮಾಡಿಕೊಟ್ಟವ್ರೆ, ಅದೇ ಅದನ್ನು ನಾವು ಅದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಟು ಸದಾ ಈ ಒಂದು ನಮ್ಮ ಸಂಘ ಬೆಳೆಯಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಹಾಗೂ ನಮಗೆ ಈ ಒಂದು ಅಧಿಕಾರ ಸಿಗುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ ನಮ್ಮ ಸಿ ನಾಗರಾಜನವರು ನಾಗರಾಜಣ್ಣವರು ನಮ್ಮ ಇಂಡ್ಲವಾಡಿ ಪಂಚಾಯಿತಿಯ ಅತಿ ಹಿರಿಯ ಮುಖಂಡರು, ಅತಿ ಹಿರಿಯ ರಾಜಕಾರಣಿಗಳು, ಯಾವುದೇ ಒಂದು ಪಕ್ಷಭೇದವಿಲ್ಲದೆ ಅವರು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಒಂದು ಅವಕಾಶಗಳು ಕೊಟ್ಟು ಸಾವ ನಮ್ಮ ಒಂದು ಪಂಚಾಯಿತಿಯನ್ನು ಅಭಿವೃದ್ಧಿ ತಗೊಂಡೋಗುವಂಥ ಪ್ರಯತ್ನ ಮಾಡ ನಾಗ ನಾಗರಾಜಣ್ಣವರಿಗೆ ಅದು ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ತಲ್ಸ್ ಸಲ್ಸಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ I C M ಕೃಷ್ಣಮೂರ್ತಿಯವರು, ನಮ್ಮ ಅಚ್ಯುತ್ ರಾಜರವರು, ನಮ್ಮ ಗೋವಿಂದ ರಾಜರವರು, ನಮ್ಮ ಮಂಜುನಾಥ್ರವರು, ಹಾಗೆ ಹಿರಿಯ ಹಿರಿಯ ಮುಖಂಡರುಗಳೆಲ್ಲರಿಗೂ ನಮಗೆ ನಾ ಅಚ್ಯುತಣ್ಣ ಆಗ್ಬೋದು, ಮತ್ತು ನಮ್ಮ ಆನಂದ ಅಣ್ಣವರು, ಪ್ರತಿಯೊಬ್ಬರೂ ಎಲ್ಲರೂ ಸಹ ಸೇರಿ ಸಹಕಾರ ಸಂಘದಲ್ಲಿ ರಾಜಕಾರಣ ಬೇಡ, ಅವ್ರಿಗೊಂದು ಸಿಕ್ಕಿರುವಂಥ ಅಲ್ಪಾವಧಿಯಲ್ಲಿ ಒಳ್ಳೆ ಕೆಲಸ ಆಗಲಿ, ರಾಜಕಾರಣ ಮಾಡಿ ಸುಮ್ಮನೆ ಭೇದ ಭಾವ ಮಾಡೋದು ಬೇಡ ಅಂತೇಳಿ ಎಲ್ಲರೂ ಒಗ್ಗಟ್ಟಾಗಿ ನಮಗೊಂದು ವಿಶ್ವಾಸದಲ್ಲಿ ನಮಗೆ ಒಂದು ಸ್ಥಾನ ಕೊಟ್ಟವ್ರೆ. ಅವ್ರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು, ಏಕೆಂದರೆ ಈ ಒಂದು ಅವಕಾಶ ಸಿಕ್ಕಂಥ ಒಂದು ಸ ಈ ಸ್ಥಾನವನ್ನು ಕೊಟ್ಟಂಥ ನಮ್ಮ ಎಲ್ಲ ನಮ್ಮ ಗಣ್ಯರಿಗೂ ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಹಾಗೆ ಈ ಅಲ್ಪಾವಧಿಯಲ್ಲಿ ಈ ಸಂಘಕ್ಕೆ ನನ್ನ ಕಡೆಯಿಂದ ಯಾವ ರೀತಿಯಲ್ಲಿ ಸಹಕಾರ ಮಾಡಿ ಸಹಕಾರ ಮಾಡಿ ನಮ್ಮ ಈ ಸಂಘವನ್ನು ಅಭಿವೃದ್ಧಿ ತರಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟೆಲ್ಲ ಪ್ರಯತ್ನಗಳನ್ನ ಪಟ್ಟು ಸಂಘವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
Yes, thank you sir.
ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಆದಂಥ ಬಸವನಪುರ ಎಲ್ ಬಿ ವೆಂಕಟೇಶ್ ಅವರು ಇವತ್ತು ಚಿಕ್ಕಹೊಸಳ್ಳಿ ಯು ಎಸ್ ಎಸ್ ಎನ್ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯನ ಕೋರ್ತಾ ಇದ್ದೀನಿ. ಈ ಉಳಿದಿರೋ ಅಲ್ಪಾವಧಿಯಲ್ಲಿ ಅವರು ಮತ್ತು ಈಗ ಹೊಸದಾಗಿ ನಮ್ಮ ಮುತ್ತುನಾರಾಯಣಪ್ಪ ಅಧ್ಯಕ್ಷರಾಗಿದ್ದಾರೆ. ಇವರಿಬ್ಬರು ಜೋಡೆತ್ತುಗಳ ಥರ ಕೆಲಸ ಮಾಡಲಿ, ಈ ಇರೋ ಅಲ್ಪಾವಧಿಯಲ್ಲಿ ಈ ಬ್ಯಾಂಕನ್ನ ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಲಿ ಅಂತ ಆಶಿಸ್ತೀನಿ.
ಆತ್ಮೀಯ ಸ್ನೇಹಿತರಾದಂಥ ಎಲ್ ವಿ ಬಿ ವೆಂಕಟೇಶ್ವರವರು ನಮ್ಮ ವಿ ಎಸ್ ಎಸ್ ಎನ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನನ್ನ ಅಭಿನಂದನೆಗಳು. ಅದೇ ರೀತಿ ಇತ್ತೀಚೆಗೆ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನನ್ನ ಸ್ನೇಹಿತರಾದಂಥ ನಾರಾಯಣಪ್ಪ ಅವರು ಹಾಗೂ ಉಪಾಧ್ಯಕ್ಷರಾದಂಥ ವೆಂಕಟೇಶ್ರವರು, ಜೊತೆಗೆ ನಮ್ಮ ಹಿರಿಯರಾದಂಥ ನಾಗರಾಜಣ್ಣವರು, ನಮ್ಮ ಪಟೇಲ್ ವೆಂಕಟೇಶಣ್ಣವರು, ಶ್ರೀರಾಮಣ್ಣವರು, ನಮ್ಮ ಯುವ ನಾಯಕರಾದಂಥ ಕೃಷ್ಣಮೂರ್ತಿಯವರು ಎಲ್ಲರೂ ಈ ಒಂದು ಸೊಸೈಟಿನಲ್ಲಿ ಇಷ್ಟು ವರ್ಷಗಳ ಕಾಲ ಏನಿವತ್ತು ನಮ್ಮ ಚಿಕ್ಕಹೊಸಳ್ಳಿನಲ್ಲಿ ಭಾಳ ವ್ಯವಸ್ಥಿತವಾಗಿ ಸೊಸೈಟಿ ನಡ್ಕೊಂಡ್ಬಂದಿದೆ. ಇನ್ನು ಮುಂದಕ್ಕೂ ಅದನ್ನು ಇವರಿಬ್ಬರೂ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ.
ಇವತ್ತೇನು Chikkosalli V S S N ಸೊಸೈಟಿಗೆ ಯುವಕರು ಒಳ್ಳೆ ವಿಚಾರವಂತರು ಆದಂಥ ವೆಂಕಟೇಶ್ ಅವರನ್ನು ಅವಿರೋಧವಾಗಿ ಎಲ್ಲರೂ ಸೇರಿಕೊಂಡು ಅಭಿವೃದ್ಧಿ ದೃಷ್ಟಿಯಿಂದ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಡು ಈ ಸೊಸೈಟಿನ ಅಭಿವೃದ್ಧಿಪಡಿಸಲಿ, ಈ ಪ್ರಾಂತದಲ್ಲಿ ಇನ್ನೂ ಒಳ್ಳೆ ಸಮಾಜ ಸೇವೆ ಮಾಡುವಂಥ ಶಕ್ತಿ ದೇವರು ಅವ್ರಿಗೆ ಕರುಣಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಚಿಕ್ಕೋಸಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಅದರ ಉಪಾಧ್ಯಕ್ಷರಾಗಿ ವಿ ವೆಂಕಟೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು Chikkosalli V S S N ಅಧ್ಯಕ್ಷರಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ನಾವು ಇಲ್ಲಿ ಪಕ್ಷಭೇದವನ್ನು ಮರೆತು Congress, B J P, J D S ಒಂದೇ. ನಾವೆಲ್ಲ ಹಿಂದೆ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಹಿಂದೆ ನನ್ನ ಅವಧಿಗೆ ಹಿಂದೆ ನಮ್ಮ ಜಿ ವೆಂಕಟೇಶ್ ಅವರು ಇಂಡ್ಲವಾಡಿ ಅವರು ಅಧ್ಯಕ್ಷರಾಗಿದ್ದರು. ಅವರು ಅವಧಿ ಮುಗಿಸಿ ನಾರಾಯಣಪ್ಪನಾದ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಮತ್ತು ಆ ವೆಂಕಟೇಶ್ವರ ಅವಧಿಯಲ್ಲಿ ಉಪಾಧ್ಯಕ್ಷರಾಗಿ ಸಿ ಎನ್ ಲೋಕೇಶ್ ಅವರನ್ನು ಮಾಡಿದರು. ಅವರು ತೆರವಾದಂಥ ಸ್ಥಾನವನ್ನು ಇವತ್ತು ಎಲ್ ಬಿ ವಿ ವೆಂಕಟೇಶ್ ಅವರನ್ನು ಉಪಾಧ್ಯಕ್ಷರಾಗಿ ಬ್ಯಾಂಕಿಗೆ ಅವಿರೋಧವಾಗಿ ಎಲ್ಲ ನಿರ್ದೇಶಕರು ಸೇರಿ ನಾವೇನು ಹಂಚಿಕೆ ಮಾಡ್ಕೊಂಡಿದ್ವಿ, ಅದ್ರ ಪ್ರಕಾರವಾಗಿ ನಾವಿವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂಥ ಶ್ರೀನಾಗ ಶ್ರೀನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ವೆಂಕಟೇಶ್ ಅವರು, ಕೃಷ್ಣಮೂರ್ತಿಯವರು, ಅಚ್ಯುತ್ ರಾಜು, ನಮ್ಮ ಶುಭಾನಂದ್ ಅವರು ಎಲ್ಲ ಸೇರಿ ಮತ್ತು ನಮ್ಮ ಕರಿಯಪ್ಪನವರು ಎಲ್ಲರೂ ಒಟ್ಟಾಗಿ ಸೇರಿ ಮಾತಾಡಿ ನಮ್ಮ ನಿರ್ದೇಶಕರಾದಂಥ ಶ್ರೀರಾಮಯ್ಯನವರು, ನಮ್ಮ ಕೆ ನಾಗರಾಜು, ಮುನ್ಸಮಣ್ಣ, ಗೌರಮ್ಮ ಮುನ್ಸಮಣ್ಣ ಮತ್ತು ಸವಿತಾ, ನಮ್ಮ ಎಲ್ಲ ನಿರ್ದೇಶಕರುಗಳು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ತಿಳಿಸ್ತೇನೆ. ಈ ಬ್ಯಾಂಕಿಗೆ ಏನು ನಮ್ಮನ್ನು ಅಧ್ಯಕ್ಷರಾಗಿ ಹಿಂದೆ ಒಂದು ತಿಂಗಳಾಗಿದೆ ನನ್ನ ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಇವತ್ತು ಒಂಬತ್ತನೇ ಕ್ಲಾ ಹನ್ನೆರಡನೇ ತಾರೀಕು ಆಯ್ಕೆ ಮಾಡಿದ್ದೇವೆ. ಅವ್ರನ್ನೂ ಸಹ ನಾವೆಲ್ಲ ಒಟ್ಟಾಗಿ ಬ್ಯಾಂಕನ್ನ ಒಂದು ವ್ಯಾವಹಾರಿಕವಾಗಿ ರೈತರಿಗೆ ಸಿಗುವಂಥ ಸೌಲಭ್ಯಗಳು, ರೈತರಿಗೆ ಸಾಲ ಕೊಡತಕ್ಕಂಥದ್ದು, ಶ್ರೀಶಕ್ತಿ ಗುಂಪುಗಳಿಗೆ ಸಾಲ ಕೊಡ್ತಕ್ಕಂಥದ್ದು, ಅನೇಕ ಯೋಜನೆಗಳಿದ್ದಾವೆ. ಅದನ್ನು ತಲುಪಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಈ ಬ್ಯಾಂಕಿನ ಮುಖಾಂತರ ಆ ಗ್ರಾಹಕರು ಬಂದು ಪಡೆದುಕೊಳ್ಬೇಕು ಅಂತ ಅವರಲ್ಲಿ, ರೈತರಲ್ಲಿ ಮತ್ತು ಆ ಶ್ರೀಶಕ್ತಿ ಗುಂಪುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ನಮ್ಮ ವಿ ಎಸ್ ಎಸ್ ಎನ್ ಚಿಕ್ಕೊಳ್ಳಿ ಚಿಕ್ಕೋಸಳ್ಳಿ ಏನು ಸಹಕಾರಿ ಸಂಘ ಇಪ್ಪತ್ತಿನ ಬ್ಯಾಂಕ್ ಇದೆ, ಅದರಲ್ಲಿ ನಮ್ಮ ಸೆಕ್ರೆಟರಿ ಆಗಿ ರಮೇಶ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತೇನೆ. ನಾವು ಮುಂಚೂಣಿಯಲ್ಲಿ ಅಭಿವೃದ್ಧಿ ಕಡೆಗೆ ಕೆಲಸ ಮಾಡೋದಕ್ಕೆ ನಾವು ಖಂಡಿತ ನಮ್ಮ ಆದಷ್ಟು ಎಫರ್ಟ್ಸನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಉಪಾಧ್ಯಕ್ಷರು ಇವತ್ತೇನು ಅವಿರೋಧವಾಗಿ ಆಯ್ಕೆ ಆಯಿತು, ಎಲ್ಲ ನಿರ್ದೇಶಕರು ಆಗಮಿಸಿ ಎಲ್ಲ ಮುಖಂಡರು ಪಕ್ಷಭೇದ ಮರೆತು ಬಂದು ಹಾರೈಸಿದ್ದಾರೆ. ಅವ್ರಿಗೆಲ್ರಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ ಬ್ಯಾಂಕ್ ಮುಖಾಂತರ.